ಹೆತ್ತ ತಾಯಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಪಾಪಿ ಮಗ, ದುಷ್ಟ ಪತಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ RAIBAG ತಾಲೂಕಿನ ಮಾರಡಗಿ ಗ್ರಾಮದಲ್ಲಿ ನಡೆದ ಅಮಾನವೀಯ ಘಟನೆ ಇದು. ಲಕ್ಷ್ಮಣ್ ಬಿಳಿಕುರಿ ಹಾಗೂ ಈತನ ಮಗ ಪಾಂಡುರಂಗ ಬಿಳಿಕುರಿ ಈ ಇಬ್ಬರು ಸೇರಿ ಹಾಲವ್ವ ಎನ್ನುವ ಅಮಾಯಕ ಹೆಣ್ಣು ಮಗಳಿಗೆ ಅವಾಚ್ಯವಾಗಿ ನಿಂದಿಸಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಮಹಿಳೆಯ ರಕ್ಷಣೆಗೆ ಬಂದಿದ್ದ ಮುತ್ತಪ್ಪ ಯಾದಗುಡಿ ಎಂಬುವರ ಮೇಲೂ ಕೂಡ ಹಲ್ಲೆ ಮಾಡಿರುತ್ತಾರೆ. ಈ ವೇಳೆ ಆ ನೊಂದ ತಾಯಿಯು ಮಗ ಹಾಗೂ ತನ್ನ ಪತಿರಾಯನ ಬಗ್ಗೆ ಅಸಹನೆ ವ್ಯಕ್ತಪಡಿಸಿದ್ದು, ತನ್ನ ಅಸಹಾಯಕ ಪರಿಸ್ಥಿತಿಯನ್ನ ಹೇಳಿಕೊಂಡು ಕಣ್ಣೀರ್ ಹಾಕಿರೋದು ನಿಜಕ್ಕೂ ಮನಸ್ಸಿಗೆ ಭಾರ ತರಿಸಿದೆ. ಮನೆಯ ಯಾವುದೇ ವಿಚಾರ ಇದ್ರೂ ಕೂಡ ಮನೆಯಲ್ಲಿ ಕೂತು ಮಾತಾಡಿ ಬಗೆಹರಿಸಿಕೊಳ್ಳಬೇಕು ಅಥವಾ ಕಾನೂನಿನ ಮೂಲಕ ನ್ಯಾಯ ಕೇಳಬೇಕು. ಅದನ್ನ ಬಿಟ್ಟು ಈ ರೀತಿ ಅಮಾನವೀಯ ಕೃತ್ಯ ಎಸಗುವುದು ಎಷ್ಟು ಮಾತ್ರ ಸರಿ? ಇದನ್ನ ಯಾವ ಕಾನೂನು ಒಪ್ಪಲ್ಲ, ಯಾವ ಸಮಾಜನೂ ಕೂಡ ಒಪ್ಪಲ್ಲ. ತಾಯಿಯ ಮೇಲೆ ಇಷ್ಟು ಕ್ರೂರವಾಗಿ, ಇಷ್ಟು ಕಠೋರವಾಗಿ ಹಲ್ಲೆ ಮಾಡಿದ ಮಗ, ಕೀಚಕ ಮಗನಿಗೆ ಸಾಥ್ ಕೊಟ್ಟ ದುಷ್ಟ ಗಂಡನಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಬಹುಜನರ ಒತ್ತಾಯ ಕೂಡ ಆಗಿದೆ. ಸದ್ಯ ತಾಯಿಯ ಮೇಲೆ ಹಲ್ಲೆ ಮಾಡಿದ ಗಂಡ ಹಾಗೂ ಮಗನ ಮೇಲೆ ಪೊಲೀಸರು ಕೇಸ್ ದಾಖಲಿಸಿ ಹಾಲವ್ವ ಅಜ್ಜಿಗೆ ನ್ಯಾಯ ದೊರಕಿಸಿ ಕೊಡಬೇಕೆಂಬುದು ನಮ್ಮ ಟಿವಿ ತ್ರೀ ಕನ್ನಡ ಸುದ್ದಿವಾಹಿನಿಯ ಆಶಯವಾಗಿದೆ. ವರದಿ Chandru Talwar, T V three news Kannada, Raibag.
ಯಾವ ಬಗ್ಗೆ
ಹಾ, ಈಗ ಹೇಳಿ ಹೇಳಕ್ಕೆ ಸಮಾಧಾನ ನೋಡಲಿ.
ನಿನಗೆ ಯಾವ ಬಗ್ಗೆ ಬರಂಗಿಲ್ಲ ಯಾಕು?
ಹಾ, ಎಷ್ಟ್ ನೀ ಹೇಳಿ ಮಾತು ಮನಿಗೆ ಬಂದ್ರೆ
ನೀ ಯಾವ ಬಗ್ಗೆ ಹತ್ತ ನಿನಗೆ ಯಾವ ಬಗ್ಗೆ ಅದ ನಿನಗೆ?
ನಾ ಬಂದ ನಿನಗೆ ಯಾಕೆ ಫೋನ್ ಚಿರ್ಗ?
ನೀ ಯಾಕೆ ಬಂದಿ ಇಲ್ಲಿ?
ಏ ಗಪ್ಪ, ಏ ಗಪ್ಪ, ಏ ಬರ್ಲಿ, ಬರಾಕ್ ಬೇಡ, ನೀ ಬರಾಕ್ ಬೇಡ.
ಅಜ್ಜ ಐತೆ ನಮ್ಗೆ ಐತೆ. ನಾ ಹತ್ತ ಸಾಬ ಏನ್ ಕೆಟ್ಟ ಆಗೋದು ಪಚ್ಚಿಲ್ ವಾರ ಐತೆ ಅನ್ನ.
ಹಾ ಹಾ, ನೀನ್ ಹರಿಯಾಣ ಅಷ್ಟೇ ಕರ್ಸ್ರಿ, ಯಾರ ನಿಮ್ ಹಿರಿಯರ್ ಕರ್ಸ್ರಿ ನಾನು.
ನಾ ಹೇಳುದಿಲ್ಲ.
ಹಾ,
ಯಾರ ಸಮಾಚಾರ ಹೈರಾಣ ಕೇಳಿ ಕೇಳಿ ಹೇಳಿ.
ಅವ್ನ ಅವ್ನ ಹ್ಯಾಂತಿನ ಕೊಲ್ಲವ ನಾನು.
ನಿನ್ನ ಒಟ್ಟಾಕಿ ನಿಲ್ಗೊಲ್ಲ ನಾವು.
ನೀನು ಪೊಲೀಸ್ ಠಾಣೆ ಬರ್ತಾರೆ, ಕೈ ಸಲ ಹಚ್ಚಿಲ್ಲ ಹೋಗೋದಿಲ್ಲ ಅವರ.
ನೀ ಇದ್ರ ಬದ್ದಲ್ ಬಂದಿ,
ಹಾ ಹಾ,
ತಾತೆ, ಓ ತಾತೆ, ತಾತೆ, ಲಕ್ಷ್ಮಿ
ನೀ ಇದ್ರ ಬದ್ದಲ್ ಬಂದಿ.
ಮುತ್ತ ಬಂದ್ ಎಷ್ಟ್ ಸಲ ಬಂದ ಮನಿಗೆ?
ತಾತೆ,
ಈಗ ಈಗ ಹೆಂಗ ಫೋನ್ ಸಿಗ್ತಿ? ನೀ ಓಡಿ ಬಂದೀಗ.
ಸುಮ್ನಿರ ನೀನು.
ಎಷ್ಟ್ ಸಲ ಬಂದ ನನ್ನ ಮನಿಗೆ?
ನಿಮಗೆ.
ಎಷ್ಟ್ ಸಲ ಬಂದಿನ ಹೇಳಕ?
ನಿಮಗೆ
ಹಾ, ನೀ ಇದಕ್ಕೆ ಓಡಿ ಬಂದೀಗ ನೀ. ಹಾ, ಅವ್ನ ಹೆಂಡತಿ ನಾ ನಿನಗ ಮನಿಗೆ ಹತ್ತು ಪಾಸ್ ಅದ. ನೀ ಎಷ್ಟ್ ಸಲ ಬಂದವ? ಈಗ ಓಡಿ ಬಂದೀನಿ ಇಲ್ಲಿ. ಅರೋಯ್ತಾನ? ಹಾ ಹಾ, ಬಡಿತಾರ. ಆಕೆ ಏನ್ ಮಾತಾಡ್ತಾರ? ಯಾರು ಕೇಳಿನ? ಬಾಯಿಲಿ ಗಪ್. ಏ ನೀ ಯಾರು ಮತ್ತೆ ಗಪ್ಪ. ಅವ್ನು ಬೇಯಾವನಪ್ಪ, ನೋಡ್ಕೊಳಕ್ ಬೇಯಾವ.
ನೀನು ಬೇಗಲ್ಲ, ನೀ ಹಾರ್ಗಿದ್ದ ಇನ್ನ ಮತ್ತಿನ್ನ ನಿನ್ನ.
ಏ ನೀ ಈ ಕಡೆ ದೂರ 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 ಮಾತಾಡಂಗಿಲ್ಲ. ಒಟ್ಟ ಮಾತಾಡಂಗಿಲ್ಲ. ಆಯ್ತು, ಇನ್ನ ಹತ್ತು ಸಲ ಕಮೆಂಟ್ ಕೊಡ್ಲಿ, ತಲೆ ಕಟ್ಸ್ಕೋಬೇಡ ನೀ. ಏನು ಎಫ್ I R ಮುಂದೆ ನಾನು ಬೇಲ್ ಮೇಲೆ ಬರತ್ತಂತ ತಲೆ ಕಟ್ಸ್ಕೋಬೇಡ ನೀನು. ಹ್ಮ್, ಅದು ಬಿಟ್ಟು ಯಾರು ನಾನು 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 ಬದ್ದಲ್ ವಿಷಯದಾಗ ಯಾರು ಬಾಯ್ ಹಾಕೊಂಡು ನಾನು.
ನಾ ಬೇಕಾ ಹಾಳಾದ್ರೂ ನೋಡು ಮಾವ ಹೇಳಿ ಇವೆಲ್ಲ ಇವ್ರನ್ನೆಲ್ಲ ಕರ್ಸ್ಕೊಂಡು ನಾನು ವಿಡಿಯೋ ಮಾಡೋರು ಹತ್ತು ಮಂದಿ ಏನ್ ಮಾಡ್ಕೊಳ್ಳಿ, ವಿಡಿಯೋ ಹತ್ತು ಮಾಡ್ಕೊಳ್ಳಿ.
ಯಾರ ಜೋಡಿ ಬೆನ್ನ ಹಚ್ಚುದ? ನಿನ್ ಜೋಡಿ ಅವ್ನ ಜೋಡಿ?
ನಾ ಹೇಳ್ದು ಕೇಳಿ, ನಾ ಹೇಳ್ದು
ಬೆನ್ನ ಹಚ್ಚುದ ಯಾರ ಜೋಡಿ? ಒಬ್ರ ಮಾತಾಡ್ರಿ. ಯಾರ ಜೋಡಿ ಬೆನ್ನ ಹಚ್ಚುದು?
ಇದ್ರಾಗ ಹಾರುಗೇರಿ.
ಯಾವ ಹಾರುಗೇರಿ?
ಅನ್ನೋದು ನಾ ಹೆಸರು ಹಿಡಿದಿಲ್ಲ, ಆಕಿ ಗೊತ್ತಲ್ಲ.
ಅದ್ ಬಿಡ್ರಿ, ನಾ ಏನ್ ಕೇಳ್ತಾನಿಲ್ಲ ಇಲ್ಲಿ.
ಹಾ, ಹೇಳ.
ಯಾವ ಹುಡುಗಿನ ಬೆನ್ನ ಹಚ್ಚಿ ಕೊಡುದ?
ಆಕಿ ಹೇಳ, ನಾ ಯಾವ ಅವ್ ಯಾವ
ಆಕಿ ಯಾರು ಹೇಳ್ತಾಳ ನಿನ್ ಜೋಡಿ ಬೆನ್ನ ಹಚ್ಚಿ ಕೊಡ್ಬೇಕು
ಅಂದಾಲ್ ಕೇಳಕಿ. ಆಕಿ ಏನಾಗ್ತಾವ, ನಾವ್ ಏನಾಗ್ತೇವೆ?
ಅನ್ಲೋ.
ಅನ್ಲಿ ಅಂದ್ರೆ ಅಂತ
ಅಂದ್ರೆ ನನಗೆ ಹೇಳ್ಬೇಕಲ್ಲ, ಯಾರಿಗೂ ಹೇಳ್ಬೇಕಲ್ಲ.
ಹರಿದ ಮಾತು ಕೇಳಿ, ಯಾರು ಕರ್ತಿ ಕರ್ಸೋತ್ ಹೇಳಿ ಎರಡು ಮೂರು ಸಲ ಹೇಳಿ ಬಂದ ಇವತ್ತು ತಾಕೀತ್ ಮಾಡಿದ್ದೇನೆ.
ಈಗ ಹೇಳ್ಬೇಕು ಯಾರಿಗ್ರೆ ಹಿಂಗ್ ಬಿಡಿದ್ರು
ಏಲೇ ಮಾವ, ಇವತ್ತು ನಂದು ಸದ್ಯಗೆ ಈ ಸದನ ಓದ್ ಸಾಯ ಬಿಟ್ಟಿದಾನ. ನಾನು ಸಾವಿರ ಬಿಡತ್ತ ಅಲ್ಲಿ ಹೇಳಿ ಬಂದನ.
ಯಾರು ಸಬರಿ?
ಅಲ್ಲಿ ಪೊಲೀಸ್ ಅಂತ ಹೇಳಿ ಬಂದ. ಇದು ಮೂರ್ ನಾಲ್ಕು ಸಲ ಆತ್ ನನ್ ನನಗೆ ಈಗ ನನಗೆ ಹೊರಗೆ. ಹ್ಮ್. ನಾನು ಸಾವಿರ ಬೇಡ ನಾನು
ಅದನ್ನ ನಾ ಹೇಳ್ಬೇಕು ನೋಡಿ, ಹೇಳ್ತಾನೆ ಕೇಳು. ಆಕಿ ಹಿಂಗನಾದ ಹೇಳಕ್ ಬರೈತಿಲ್ಲ ನಿನಗೆ.
ಯಾರ್ದ?
ನಿನಗೆ ಹೇಳಕ್ ಬರ್ತೈತಿಲ್ಲ. ಆ ನಮೂನಿ ಬಿಡುದು.
ಬೈಡೋದಲ್ಲ, ಆಕಿ ಕೊಂದ್ ಹೋಗ್ತಾನ ಸದ ಜೀವ ಹೋಗೋಣ ಆಟ ಪೋರ್ ದೇವ್ರ ಸೈತ್ ಹೇಳ್ತಾನ.
ಅಜ್ಜಿ, ಏನ್ರಿ ತಮ್ಮ ಸಮಸ್ಯೆ?
ಸಮಸ್ಯೆ ರೀ, ನಾ ಹಿಂಗ ಕೂತೀನ್ರಿ, ಬಂದ ನನ್ ಬಿಡ್ಯಾಕತ್ರು. ನನ್ನ ಗಂಡು ಬಡದ್ರಿ, ಮಗನೂ ಬಡದ. ಮತ್ತು ಗಂಡನ ಹೆಸರು ಲಕ್ಷ್ಮಣ್ ರೀ, ಮತ್ತು ಮಗನ ಹೆಸರು ಪಾಂಡು ರೀ. ಹಾ, ಹಿಂಗಾಗೈತಿ ನೋಡ್ರಿ ನಮ್ಮನ್ನ.
ನಿಮ್ ಗಂಡ ಮತ್ತು ನಿಮ್ ಮಗನನ್ನ ನಿಮ್ಮನ್ನ ಬಿಡ್ಯಾತಾರ?
ಹಾ, ಬಡಿಯತ್ತಾರ. ಊರಿಗೆ ವಜನ್ ಆಗಿದಾರ ಅವ್ರ, ಊರಿಗೆ ವಜನ್ ಆಗೈತ್ರಿ.
ಏನ್ ಸಮಸ್ಯೆ?
ನನ್ನ ಈಗ ಮೂರ್ ವರ್ಷ ಆತ್ರ ಹೊರಗೆ ಹಾಕಿದಾರ ಅವ್ರು.
ಯಾರು, ನಿಮ್ ಮಗ ಮತ್ತು ನಿಮ್ ಗಂಡ?
ಹಾ, ಹಿಂಗೆಲ್ಲ ಆಗೈತಿ.
ಯಾಕೆ ಹೊರಗೆ ಹಾಕಿದ್ರಿ?
ಯಾಕಂದ್ರ ನನ್ನ ಕಾಲ್ ಅಲ್ಪ್ರಿ, ಅಡಿಗೆ ಸಾಂತಿ ಮಾಡಿ ತಂದಿಡಂಗಿಲ್ಲ. ಮತ್ತ ನನಗೆ ಅಡಿಗೆ ಮಾಡತಾರು, ನನಗೆ ಅಡಿಗೆ ಮಾಡೋದ್ ನಿಗುದಿಲ್ರಿ.
ನಿಮ್ಗ ವಯಸ್ಸಾಗೈತಿ.
ಹಾ.
ನಿಮ್ಗ ಅಡಿ ಮನ್ಯಾಗ ಅಡಿಗೆ ಮಾಡಾಕ್ ನಿಗಲಾರ್ಕಾಗಿ ನಿಮ್ಮನ್ನ ಹೊರಗೆ ಹಾಕಿದ್ರ?
ಹಾ, ಹೊರಗೆ ಹಾಕಿದಾರ್ರಿ. ಮತ್ ಏನ್ ಸಿಕ್ಕದ ಬೇಯ್ತಾರ್ರಿ ಹಲ್ಕಟ್ ಹಲ್ಕಟ. ಮತ್ತ ಇಲ್ಯಾಕದಿ, ಇಲ್ಯಾಕ ಬರ್ತೀನಿ, ನನ್ ಸೀಮ್ಯಾಗ ಇರ್ಬೇಡ, ನನಗೆ ಇದ್ರಾಗ ಇರ್ಬೇಡ ಅಂತಾರ. ಏನ್ ಸಿಕ್ಕದ ಬೇಯ್ತಾನ್ರಿ.
ಯಾರ್ ಬೈತಾರು?
ಗಂಡ್ರಿ. ಹಾ, ಅದಕ್ಕ ಏನ್ ನಮ್ನೆ ಮಾಡತ್ತಾರ್ರಿ. ನನ್ನ ಎಲ್ಲಾರು ಹಿರಿಯ ಅಣ್ತಂಬ್ರೆಲ್ಲ ನನ್ನ ಕಾಡಿದಾರ್ರಿ. ಹಾ.
ಈಗ ನಿಮ್ಗ್ ಹೊಡೆದವ್ರ ಯಾರ್ರಿ?
ಮಗ ಗಂಡ ರೀ.
ಎದರ್ಲೆ ಬಡದ್ರಿ?
ಇದ ಬಡಿಗೆ ನೋಡ್ರಿ. ಹ್ಮ್, ಇದ ಬಡಿಗೆಲೆ ಬಡ್ದಾರ್ರಿ.
ಈ ಬಡಗಿ ತಗೊಂಡ್ ಬಡದ್ರ?
ಹಾ. ಹ್ಮ್.
ಯಾಕ ಅಷ್ಟೊಂದ್ ಕ್ರೂರತನ ನಿಮ್ ಮೇಲೆ ಮೆರಿತಾ ಮೆರಿತಾ ಇದಾರ್ರಿ?
ಅವ್ರ ಮೆರಿದ ಅದ ಏನ್ ಹೇಳ್ಕೊತ ಆದ್ರ ಹೇಳ್ಕೊತ ಹೋಗತ್ರಿ. ಅದ್ ನೋಡ್ರಿ, ಅವ್ರ ಬಾಯ್ಲಿ ಕೇಳಕ್ರಿ. ಹಾ.
ಈಗ ಅಜ್ಜಿ, ನಿಮ್ಗೆ ಏನ್ ಆಗ್ಬೇಕಾಗೈತಿ?
ನನ್ಗೆ ಒಟ್ಟ ನೋಡ್ರಿ, ನನ್ಗೆ ಇರಾಕ ಜಾಗ, ನನ್ನ ಹೊಟ್ಟಿಗೆ ಎಲ್ಲಾ ಕೊಡ್ಬೇಕು. ನನಗೆ ಏನ್ ಹತ್ತೈತ ದವಾಖಾನೆ ತೋರಿಸ್ಬೇಕು, ನನಗೆ ಏನ್ ಹತ್ತೈತ ಎಲ್ಲ ಕೊಡ್ಬೇಕು ಅವ್ರಿ.
ಈಗ ಏನ್ ನಿಮ್ಗೆ ಮೈಗೆ ಏನ್ ಪೆಟ್ಟ ಆರೋಗ್ಯ?
ಹಾ, ಇದೆಲ್ಲ ಬಡ್ದಾರ್ರಿ, ಎಲ್ಲ ನೋಡ್ರಿ, ರೈಟ್ ಯಾರ ನಮ್ಗೆ ಹ್ಮ್ ಬಡ್ದಾರ್ರಿ. ಈಗೊಮ್ಮೆ ಬಡ್ದಿದ್ರಿ.
ಅಲ್ಲ, ನೀವು ಹಾಸ್ಪಿಟಲ್ ಹೋಗ್ಬೇಕಾಗಿತ್ರಲ್ಲ?
ಎಲ್ಲಿ ಮಣ್ಣಾಗ ಹೋಗಿ ಹೋಗೇ ಬಂದೈತ್ರಿ ಈಗ.
ಹೋಗಿ ಬಂದ್ರಿ?
ಹಾ, ಹೋಗೇ ಬಂದೈತ್ರಿ ಅದು ಕಡ್ಡಿ.
ಅಜ್ಜಿ, ನಿಮ್ ಗಂಡಾರ ನಿಮ್ಮನ್ನ ತನ್ನ
ಅವ್ ಗಂಡು ನಾ ಎಂದ ಮನಿಗ್ ಹೋಗಿದನ್ರಿ, ಅದ ನಮ್ ನಿನ್ನ ನಾನು ಕಾಡ್ತಾನ. ಹ್ಮ್ ಕಾಡುದೇನ ದಗರ್ಕಲ್ರಿ. ನಿಮ್ಗೆ ದಯವಿಟ್ಟು ಹೇಳ್ತಾನ್ರಿ ಒಟ್ಟು. ಹ್ಮ್.
ಯಾಕ ಅಜ್ಜಿ ನಿಮ್ಗೆ ನನ್ನ ಹೆಂಡತಿನ ಯಾಕೆ ಬಡಿತಿ ಅಂತ ಗಂಡಾರ ಕೇಳುದ್ಲೇನ್ರಿ ಮಗ ಬಡಿಯೋದ್ನಾಗ?
ಅವ ಎಬಿಸ್ ಹಚ್ತಾನ್ರಿ ಅವನ್. ಹ್ಮ್, ಅಪ್ಪ ಮಗನ ಒಂದ ಹುಟ್ಟೈತ್ರಿ.
ಒಂದ ಅವ್ರಿಬ್ರು ಒಂದ.
ಹಾ ಒಂದರಿ.
ನೀ ಹ್ಮ್
ಮತ್ತಾಬ್ ಮಗ ಅದಾನ್ರಿ, ಅವೇನ್ ನನ್ಗೆ ಸರ್ದ್ಕೊಂಡ್ ನಿಂದಿಲ್ಲ.
ಹ್ಮ್ ಆ ಮತಾಬ್ ಮಗ ಆದ್ರ ನಿಮ್ಗ ಯಾಕೆ ನಮ್ಮ ಅವ್ವಾರನ್ನ ಬಿಡ್ತೀರಿ ಅಂತ ಕೇಳ್ತಾನೆ.
ಹ್ಮ್ ಅವನ್ ಬಡಿಯಾಕ ಹೋಕಾರ್ರಿ ಇಬ್ರು ಕೂಡಿ.
ಹಾ ಹ್ಮ್ ಈಗ ಅಜ್ಜಿ ಏನ ಮುಂದೇನ ಏನ್ ಕೇಸ ಕಂಪ್ಲೇಂಟ್ ಏನಾದ್ರು ಮಾಡ್ಬೇಕು ಇವ್ರ ಮೇಲ? ಈ ರೀತಿಯಾಗಿ ನಿನಗೆ ಹಿಂಸೆ ಕೊಡತ್ತಾರಲ್ಲ, ಇವ್ರ ವಿರುದ್ಧ ನೀನ್ ಏನಾದ್ರು ಪೊಲೀಸರಿಗೆ ದೂರಾರು ಕೊಡ್ಬೇಕು.
ಹ್ಮ್ ಎಲ್ಲಾ ಆಯ್ತ್ ಕೊಟ್ಟ ಬಂದನ್ರಿ ನಾನು. ಮತ್ ಇನ್ನೆರಡ್ ಸಲ ಹೋಗುದ್ರ ಕೋರ್ಟಿಗಿರಿ ಹೇಳ್ರಿ ನನಗೆ.
ಯಾಕ ನಿಂಗ್ ಪೊಲೀಸರಂದ್ರು ನ್ಯಾಯ ಸಿಗ್ತಾ ಇಲ್ಲ?
ಯಾವ್ರ ಹೇಳ್ರಿ ಮತ್ತ್ ಇದ ಹಾಡ ನಡ್ಸಿದಾರ ಅವ್ರಿ.
ಹಾ ಅಜ್ಜಿ ಕೇಸ್ ಏನ್ ಮಾಡ್ಲಿಲ್ಲ, ಹೇಳುದ ಮತ್ ಬಿಡುದ ಇಷ್ಟ ಮಾಡತ್ತೀನಿ.
ಹ್ಮ್ ಹೆಂಗ್ ಮಾಡುದ್ರಿ ಹೇಳ್ರಿ ನಾನು. ಹ್ಮ್ ಹಾ ಇಷ್ಟ ಆಗೈತ್ರಿ. ಹ್ಮ್
ಹಾ ಈಗ ಮುಂದ್ ಏನ್ ಮಾಡ್ಬೇಕನ್ನತಿ ಅಜ್ಜಿ?
ಮುಂದ ಅವ್ನೇನ್ ನನ್ನ ಏಟ್ ನನ್ನ ಅನುಭವ ಕಾಡಿದಾರಲ್ಲ ಅವ್ನ ಶಿಕ್ಷಣ ಕಲ್ಸಬೇಕಾಗೈತ್ರಿ.
ಹಾ
ಹ್ಮ್ ಶಿಕ್ಷಣ ಕಲ್ಸಬೇಕಾಗೈತ್ರಿ.
ಹಾ
ಹ್ಮ್ ಗಂಡನ ಅವನ ಕಲ್ಸಬೇಕಾಗೈತ್ರಿ.
ಹ್ಮ್ ಅಜ್ಜಿ ಈಗ ನಿನ್ನ ನೋಡ್ಕೊಳಕ್ ಯಾರದಾರ ಅಂದ್ರ?
ಹ್ಮ್ ನಾನ್ ಯಾರು ನೋಡ್ಕೊಳವ್ರ ಯಾರು ಇಲ್ರಿ, ನನ್ ಪುರ್ತಕ ನಾ ಒಬ್ಬಾಕಿ ರೀ.
ಹ್ಮ್ ಅಜ್ಜಿ ಈಗ ನಿಮ್ಮನ್ನ ಇಷ್ಟೊಂದು ಕಾಡಾಕ್ ಕಾರಣ ಏನ?
ಇಷ್ಟೊಂದ್ ಕಾಡ ಕಾರಣ ಅಂದ್ರಿ ಅದನ್ನೆಲ್ಲ ಏನ ನನಗ್ ಮಾತಾಡಕ ಆಗುದಿಲ್ರಿ.
ಹ್ಮ್ ಹ್ಮ್
ನಿಮ್ ಸಾಲ ಮುರ್ದೈತ್ರಿ ಅದು.
ಹ್ಮ್ ಕಾಲ್ ಯಾಕೆ ಮುರಿತಜ್ಜಿ?
ಆಕ್ಸಿಡೆಂಟ್ ಆಗಿರಿ, ಆಕ್ಸಿಡೆಂಟ್ ಆಗನ್ರಿ ಹಿಂಗ ಇದನ್ ಮಾಡ್ರಿ, ಇಮಟ್ ಗಂಡ್ರಿ ನೀರ್ ತರದಿಲ್ಲ ನೀ ಮಾಡುದಿಲ್ಲ ಅಂದ. ಚಡಿ ಇನ್ನ ಚಡಿ ಕಾಲಾಗ ಅದಾವ್ರಿ.
ಹ್ಮ್ ಮತ್ ಇಷ್ಟೆಲ್ಲಾ ಇಟ್ಕೊಂಡ್ ನಿನ್ ಕೆಲಸ ಮಾಡಂತಾರ ಮನ್ಯಾಗ, ಕೆಲಸ ಮಾಡ್ಲಾರ್ಕ ನಿನಗ್ ಹೊರಗಾಕತ್ತಾರ.
ಹ್ಮ್ ನನ್ಗೇನ್ ಮಾಡಂದಿರಿ, ಕೆಲ್ಸ ಮಾಡತಾರ್ರಿ. ಹಾ ಒಂದಕ್ಕೊಂದ್ ಎಬ್ಬಸುದು ಹಿಂಗ್ ಮಾಡಿ ಎಲ್ಲಾರು ನನಗ ಹೇಳಿದ್ರಿ.
ಹಾ ಹ್ಮ್
ನಾನೆಲ್ಲ ತಗೊಂಡ್ ನಾ ಏನ್ ಮಾಡಕ್ಕೆ ನನಗ
ಹಾ ಈಗ ಆಜು ಬಾಜು ನಿನ್ ಗ್ರಾಮದವ್ರಿಗೆ ಇಲ್ಲಿ ಮಾಡ ಮರಡಿಗೆ ಗ್ರಾಮದವ್ರಿಗೆ ಯಾರ್ಯಾರ ಹಿರಿಯರಿಗೆ ಹೇಳಿದ್ದೇನೆ?
ಎಲ್ಲಾ ಆಗೈತ್ರಿ. ಎಲ್ಲೋ ಯಾರು ಬಂದ್ ಕೇಳ್ರಿ, ಆರ್ಸ್ ಬಂದವ್ರು ಯಾರು ಕೇಳಿಲ್ಲ ಏನಿಲ್ಲ. ಇವ್ ಒಬ್ಬ ನನಗ್ರಿ, ಇವ್ ಒಬ್ಬ ನಿದ್ದಾನ್ರಿ.
ಹ್ಮ್ ಯಾರ್ರಿ? ಮುತ್ತಪ್ಪ ಯಾದಗುಡಿ.
ಹಾ ಇವ್ ಒಬ್ಬ ನಿದ್ದಾನ್ರಿ ಸುಳ್ಳು ಯಾಕೆ.
ಹಾ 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 ಈಗ ಮುತ್ತಪ್ಪ ಯಾದಗುಡಿ ಅವ್ರನ್ನು ಕೂಡ ನಾವು ಮಾತಾಡ್ಸೋಣ.
ಹ್ಮ್ ಹ್ಮ್.
ಸರ್ ಈಗ ಆ ಅಜ್ಜಿಯವರ ನಿಮ್ ಅಜ್ಜಿಯವ್ರಿಗೆ ಸಾಕಷ್ಟು ಹಿಂಸೆ ಮಾಡತ್ತಾರ, ಮಗ ಮತ್ತು ತಂದೆ ಕೂಡಿ ಗಂಡ ಕೂಡಿನ ಅವ್ರಿಗೆ ಹೊಡಿ ಬಡಿ ಮಾಡತ್ತಾರಲ್ವಾ?
ಹ್ಞೂ
ಈಗ ಸ್ಥಳೀಯರಾಗಿ ನೀವು ಹೆಲ್ಪ್ ಮಾಡಿದ್ರಂತ ಅಜ್ಜಿ ಹೇಳತ್ತಾರ, ಇದ್ರ ಕುರಿತಾಗಿ ತಾವೇನ್ ಹೇಳ್ತೀರಿ?
ಹ್ಞೂ ಏನಿಲ್ಲ ಸರ, ಇವು ಬಡ್ಯಾಕತ್ತಿರು, ಬಡ್ಯಾಕತ್ತಿ ನಂಗೆ ಫೋನ್ ಮಾಡ್ಲಕ್ಕಿ.
ಹಾ ಹ್ಮ್ ಹ್ಮ್
ಫೋನ್ ಮಾಡಿದ ತಕ್ಷಣ ನಾ ಹೋದೆನ್ರಿ. ಇಲ್ಲಪ್ಪ ಹಂಗೆ ಬಡಿಬೇಡ, ಯಾಕಂದ್ರ ಯಾರ್ಯಾರ ಹೇಳಿ ಮಾಡಿ ಹೇಳ್ಸಾಕ್ ಬರ್ತೈತಿ.
ಹಾ
ಒಮ್ಮೆ ಏಕದಮ ನೀ ಬಡ್ಯಾಕತ್ರ ಹಿಂಗೆ ತಪ್ಪಾಗ್ತೈತಿ ಹೇಳಣ.
ಹಾ ಹಾ
ನೀ ಏನ್ ಹೇಳ್ತೇವ ಮಗನ, ನೀ ಇದ್ರಾಗ ಬರ್ತೈತೆ ಅಂದ್ ಬಡಿಗಿಲೇನ ಬಡ್ಯಾಕ್ ಬಂದ, ಇದ ಬಡಿಗಿಲೆ ಬಡ್ಯಾಕ್ ಬಂದ ನೋಡ್ರಿ. ಇದ ಆ ಅಜ್ಜಿ ಕೈಯಿಂದ ಬಡಿಗೆ ತಗೊಂಡ ಬಡ್ಯಾಕ್ ಬಂದ.
ಹಾ ಹಾ ಸರ್ ಯಾಕೆ ಈಗ ತಂದೆ ತಂದೆ ಮತ್ತು ಮಗ ಇಬ್ರು ಸೇರ್ಕೊಂಡ ಈ ಮನ್ಯಾಗಿನ ಹೆಣ್ಮಗಳ ಮೇಲೆ ಯಾಕೆ ಈ ರೀತಿಯಾಗಿ ಹಿಂಸೆ ಮಾಡತ್ತಾರಂತ?
ಯಾಕೆ ಹಿಂಸೆ ಸರ್? ಈ ರೀತಿ ಹಿಂಸೆ ಮಾಡೋದು ತಪ್ಪ್ರಿ.
ಹಾ
ಯಾಕಂತಂದ್ರ ಏನೋ ಒಂದು ತಪ್ಪಿದ್ರ ಯಾರು ಹೇಳಿ ಊರಾಗ ಹೇಳಿ ಹೇಳಿಸಿ ಮಾಡಿ ಮಾಡ್ಬೇಕಾಗ್ತೈತಿ.
ಹ್ಮ್
ಎಲ್ಲ ಬಿಟ್ಟು ಏಕದಮ ಬಿಡಿದಂದ್ರ ಇದು ತ- ತಪ್ಪ್ರಿ.
ಹ್ಮ್
ಯಾಕಂದ್ರ ಈ ತಪ್ಪು ಮಾಡೋದ್ರಿಂದ ಪೊಲೀಸ್ ಇಲಾಖೆಯವ್ರು ಸ್ವಲ್ಪ ಕ್ರಮ ತಗೋಬೇಕು.
ಹ್ಮ್
ಸ್ವಲ್ಪ ಬಂದ ಅದನ್ನ ಏನೈತಿ ನ್ಯಾಯ ಅವ್ರಿಗೆ ಒಟ್ಟು ನ್ಯಾಯ ಕೊಡಿಸ್ಬೇಕು ನಮ್ಗೆ ಒಟ್ಟ.
ಹ್ಮ್
ಯಾಕಂದ್ರ ನಾವು ದಿನಾ ನ್ಯಾಯ ನ್ಯಾಯ ಮುಗಿಸ್ತಾನ, ಯಾವ ಪ್ರತಿಯೊಂದು ನ್ಯಾಯ ಇದ್ರು ನ್ಯಾಯ ಬಗೆಹರಿಸ್ ಹರಿಸ್ತಾ ಇರ್ತಾನೆ.
ಹ್ಮ್ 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 ಹ್ಮ್
ಇಂಥ ಪ್ರತಿಯೊಬ್ಬರು ದಿನಾ ನನ್ನ ಬಿಡ್ಯಾಕ್ ಬತ್ತಂದ್ರ ನಮ್ ಗತಿ ಹೆಂಗ್ರಿ?
ಹ್ಮ್ ಹಾ ಹಾ
ದಿನಾಲು ಈಗ ನ್ಯಾಯ ಬಗೆಹರ್ಸವ್ರನ್ನ, ಈ ನ್ಯಾಯ ಕೇಳಕ್ ಹೋದವ್ರನ್ನ ಏನ್ ನ್ಯಾಯ ಐತಿ ಕೇಳಕ್ ಅವ್ರ ನಮ್ಮನ್ನ ಬಿಡ್ಯಾಕ್ ಬತ್ತಂದ್ರ
ಹ್ಮ್ ಸರ್ ಇದು ಯಾವ ಏನ್ ಏನ್ ಕಾರಣಕ್ಕಾಗಿ ಇದು ನ್ಯಾಯ ಪ್ರಾರಂಭ ಆಗಿತ್ತು ಸರ್? ಅದು ಊರೊಳಗ?
ಏನೋ ಒಂದು ಸಣ್ಣ ಪುಟ್ಟ ದ್ವೇಷದವ್ರಿ ಅವರು.
ಹಾ
ಆ ದ್ವೇಷವನ್ನ ಹಿರಿಯರ ಮುಂದೆ ಹೇಳಿಸಿ ನಾನು ಒಂದ್ಸಲ ಬಗೆಹರಿಸಿನ್ರಿ ಅದನ್ನ.
ಹಾ ಹಾ
ಗಂಡ ಇನ್ನು ಇವ್ರು ನಮ್ ಬಗೆಹರಿಲಿಕ್ಕ ಮತ್ತೊಬ್ರಿಗೆ ಹೇಳಿ ಬಗೆಹರಿಸಿ ಮಾಡಿ ಬಗೆಹರಿಸ್ಕೋಬೇಕಿತ್ತ.
ಹ್ಮ್
ಆದ್ರ ಅವ್ರ ಏನ್ ಮಾಡ್ತಾರೋ, ಯಾಕಂದ್ರ ಬಡಿಯಾಕ ಬಂದ್ರ ನಾವು ಮೊದಲು ಒಂದ್ ಸಲ ಎರಡು ಸಲ ಪೆಟ್ಲೆ ಬಡದ್ರ ಬಡಗಿಲೆ, ನಂತರ ಮತ್ತ ನನಗ್ ಫೋನ್ ಹಚ್ಚಿ ಹೋದ ತಕ್ಷಣ ಮತ್ತು ಬಿಡ್ಯಾಕ ಶುರು ಮಾಡಿ ಅದ ಬಡಿಗೆ ಇಟ್ಕೊಂಡ ನಾನು ಬಿಡ್ಯಾಕ ಬಂದ್ರಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಈಗ ನಡಿಕಿನವ್ರಿಗೆ ನ್ಯಾಯ ಬಿಡ್ಸಾಕ್ ಹೋದವ್ರನ್ನು ಬಿಡ್ಯಾಕ ಬಂದ್ರಂದ್ರ ಇವ್ರ ಸ್ವಲ್ಪ ಪೊಲೀಸ್ ಇಲಾಖೆಯವ್ರು ಈ ಯಾರು ಇಲ್ರಿ ಹೇಳೋರ್ಗೆ, ಯಾರು ಹೇಳು ಕೇಳಂಗಿಲ್ರಿ ಅವ್ರು.
ಹಾ ಅಲ್ರಿ, ಇವ್ರಿಗೆ ಹೇಳವ್ರ ಕೇಳವ್ರ ಯಾರಿಲ್ಲನ್ರಿ? ಹಾ ಹಾ ಹಾ
ಒಟ್ಟ ಅವ್ರದ ಒಂದ್ ಒಟ್ಟು ಗುಂಡಾಗಿರಿ ಮಾಡದಾರು. ಇಂಥ ಗುಂಡಾಗಿರಿ ವ್ಯಕ್ತಿಗಳನ್ನ ಒಂದ್ ಸ್ವಲ್ಪ
ಅಲ್ರಿ, ಸ್ವತಃ ತಾಯಿ ಮೇಲೆ ಗುಂಡಾಗಿರಿ ಮಾಡುವಂತದ್ದು ಏನೈತ್ರಿ ಮಗಂದ? ಹಾ, ಸ್ವತಃ ಹೆಂಡತಿ ಮೇಲೆ ಆ ಗಂಡನಾಗಿ ಈ ರೀತಿಯಾಗಿ ಗುಂಡಾಗಿರಿ, ಗುಂಡಾವರ್ತನೆ, ಕ್ರೂರತನ ಮೆರೀದಂದ್ರೆ ಎಷ್ಟ್ ಮಾತ್ರ ಸರಿ ಅಂತ?
ಏನೋ ಇಲ್ಲ ಇಲ್ಲ ತಪ್ಪ್ರಿ, ಇದು ನೂರಕ್ ನೂರ್ ತಪ್ಪ್ರಿ.
ಹಾ
ಆದ್ರೆ ಇಂಥ ವ್ಯಕ್ತಿ ಗುಂಡಾಗಳನ್ನ ಇವನ್ನ ಏ ಅಜ್ಜಿ ಕುರಿತಾಗಿ ಏನಂತಂದ್ರ ಈಗ ಏನ್ ಅವ್ರ ಅವ್ರ ಮೇಲೇನ ಆ ಬಡಿಯಾಕ್ ಹೋಗಿದಾರಲ್ಲ, ನನಗೂ ಬಡಿಗಿಲೆ ನೆವರಿದಾರ ಅವ್ರ ಬಡಿಯಾಕ್ ಬಂದಿರು.
ಈಗ ಏನ ಹೇಳಕ್ ಇಷ್ಟಪಡ್ತೀರಿ ನೀವ ಆ ಅಜ್ಜಿ ಕುರಿತಾಗಿ? ಹಾ ಹಾ ಹಾ
ಇವ್ರನ್ನ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ಪೂರ್ತಿಯಾಗಿ ಎಫ್ ಐ ಆರ್ ದಾಖಲು ಮಾಡಬೇಕು.
ಹಾ ಯಾರು ಅವ್ರ ತನ್ ಗಂಡ ಮತ್ತು ಮಗನ ಮೇಲೆ
ಗಂಡ ಲಕ್ಷ್ಮಣ್ ಸಿದ್ದಪ್ಪ ಬಿಳಿಕುರಿ, ಪಾಂಡುರಂಗ ಲಕ್ಷ್ಮಣ್ ಬಿಳಿಕುರಿ ಇವ್ರ ಮೇಲೆ ಇಮಿಡಿಯೇಟ್ ಆಗಿ ಕಂಪ್ಲೀಟ್ ಆಗಿ ಎಫ್ ಐ ಆರ್ ಆಗ್ಬೇಕು.
ಹಾ ಎಫ್ I R ಆಗ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳ್ತೀರಿ.
ಇವ್ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ನಮಗ. ಕಾನೂನು ಕ್ರಮ ಜರುಗಿಸಿ ಅವ್ರ ಮೇಲೆ ಅಜ್ಜಿಗೆ ಮತ್ತೆ ನಮಗೂ ನ್ಯಾಯ ಕೊಡಿಸ್ಬೇಕು.
ಹಾ, ಅಜ್ಜಿಗೆ ನ್ಯಾಯ ಕೊಡಿಸ್ಬೇಕ್ರಿ. ಹೌದು. ಹಾ, ಈಗ ನಿಮಗೂ ಕೂಡ ನಿಮ್ ಮೇಲೆ ಕೂಡ ಹಲ್ಲೆ ಮಾಡಿದ್ರಂತ ನೀವ್ ಹೇಳ್ತೀರಿ.
ಯಾಕಂತಂದ್ರ ಪ್ರತಿಯೊಂದು ನ್ಯಾಯ ನಾವು ಊರಾಗ ಹೋಗು. ಹೌದೌದು ಹಲ್ಲೆ ಮಾಡಿದಾರೆ.
ಈಗ ನೀವು ಆದ್ರೂ ಹೋಗಿ ಅಜ್ಜಿನ ಕರ್ಕೊಂಡು ಏನಾದ್ರೂ ಕೇಸ್ ಕಂಪ್ಲೇಂಟ್ ಕೊಡಾಕ ಏನಾದ್ರು ಪ್ರಯತ್ನ ಮಾಡಿದ್ರಿ?
ಇಲ್ಲ ಇಲ್ಲ ಅಜ್ಜಿನ ನಾ ಕೇಳಿನಿ ಅವ್ರಿಗೆ, ಇಲ್ಲಪ್ಪ ಮತ್ತ ದವಾಖಾನೆ ತೋರ್ಸಿ ಇಲ್ಲೇ ಮುಗಿದ್ ಹೋಗ್ತೈತಿ, ಹಂಗ ಮಾಡಕ್ ಹೋಗ್ಬಾರ್ದು.
ಹ್ಮ್ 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 ಯಾರ್ ಹೇಳ್ತಾರಂಗ?
ಇಲ್ಲ ತೋರ್ಸಂಗಿಲ್ಲ, ಏನ್ ಮಾಡ್ತಿ ಮಾಡಂದ್ರಿ ಅವ್. ಅವ್ ಪಾಂಡುರಂಗ ಪಾಂಡುರಂಗ ಬಿಳಿಕುರಿ ರೀ.
ಹಾ ಹಾ ಹಾ
ಹಂಗ ಹೇಳಿದ ತಕ್ಷಣ ನಾ ಏನ್ ಮಾಡ್ನಿ, ದವಾಖಾನೆ ಕರ್ಕೊಂಡ್ ಹೋದೇನ್ರಿ. ದವಾಖಾನೆ ಕರ್ಕೊಂಡ್ ಹೋದ ತಕ್ಷಣ ಅಲ್ಲಿ ಏನ್ ಮಾಡ್ರು, ಟ್ರೀಟ್ಮೆಂಟ್ ಕೊಡ್ಕಿಂತ ಮೊದಲ ಅವ್ರ ಎಮ್ ಎಲ್ ಸಿನ ಮಾಡಿದ್ರ ಅವ್ರು.
ಹ್ಮ್ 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 ತಮ್ಮ ಹೆಸರು ಸರ?
ಈ ಜಗಾಡಿದ ಅಂದ ತಕ್ಷಣ M L C police station ಬಿಟ್ಟು ಫೋನ್ ಮಾಡಿ ಹೇಳಿದ್ರು. ಹೇಳಿದ ತಕ್ಷಣ ಅವ್ರು ಪೊಲೀಸರು ನಂಗೆ ಫೋನ್ ಹಚ್ಚಿರು, ಪೊಲೀಸ್ ಸ್ಟೇಷನ್ ಬಾ ಅಂದ್ರು. ಹೋಗಿ ಕಂಪ್ಲೀಟ್ ಕೊಟ್ಟು ಬಂದೇವ್ರಿ. ನಮ್ಮ ಹೆಸರು ಮುತ್ತಪ್ಪ ಶರ್ಮ ಯಾದಗುಡಿ ಅಂತ ಮಾಡಲಿಗೆ ನಮ್ಮದು ಊರು.
ಹಾ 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 ಅಲ್ಲ, ಈ ಇಳಿ ವಯಸ್ಸಿನಲ್ಲಿ ಅಜ್ಜಿಗೆ ದುಡಿ ಅಂತ ಹೇಳ್ತಾರಂತ್ರಿ. ಈ ದುಡಿ ಅಂತ ಹೇಳಿದ್ರ ಅಜ್ಜಿ ಹೆಂಗ್ ದುಡಿಬೇಕ್ರಿ ಹೇಳ್ರಿ ಇವ್ರನ್ನ?
ಪಾಪ ಆಕಿದ್ ಕಾಲು ಇಲ್ರಿ,
ಹಾ ಹ್ಮ್ ಈ ಅಜ್ಜಿಗೆ ದುಡಿ ಅಂದ್ರೆ ಹೆಂಗ್ ದುಡಿಬೇಕು ಹೇಳ್ರಿ ನೋಡೋಣ.
ಪಾಪ ಕಾಲ್ ಇಲ್ರಿ, ಆಕಿಗೆ ದುಡಿಯಾಕು ಬರುದಿಲ್ರಿ.
ಹ್ಮ್ ಅಜ್ಜಿ ಕಾಲ್ ಸರಿಯಾಗಿ ನಡ್ಯಾಕ್ ಬರಂಗಿಲ್ಲಲ್ರಿ?
ಹಿಂಗಾಗಿ
ಇಲ್ರಿ.
ಹಾ, ಈಗ ಒಟ್ಟು ದುಡಿ ಅಂತ ಹೇಳ್ತಾರ ನಿಮ್ಗ, ಹೇಳಾಕು ಬರಂಗಿಲ್ಲ ನಿಮ್ಗ್ ಸರಿಯಾಗ್ರಿ.
ಹ್ಮ್
ಹಾ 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 ಹ್ಮ್ ಹ್ಮ್ ಕಾಲ್ ನೋಡಿದ್ರ ಈ ಪರಿಸ್ಥಿತಿ ಆಗೈತ್ರಿ ಅಜ್ಜಿ ನಿಮ್ದು.
ಕಾಲು ಒಂದ್ ಕೈ ನೋಡ್ರಿ ಚಡಿ ಅದಾವ್ರಿ ಕಾಲ.
ಹೌದ್ ಹೌದ್ರಿ, ಪಾಪ ದುಡಿ ಅಂದ್ರೆ ಹೆಂಗ್ ದುಡಿಬೇಕು ನೋಡ್ರಲ್ಲ.
ಹ್ಮ್ ಈಗ ಈ ಈ ಪರಿಸ್ಥಿತಿ ಒಳಗ್ ನಿಮ್ಗ್ ದುಡಿಯಾಕು ಆಗಂಗಿಲ್ಲ ಅಜ್ಜಿ ಇದನ್ನ. ಹ್ಮ್ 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 ಅಳ ಅಳಬ್ಯಾಡ್ರಿ ಗಪ್ಪ ಅಜ್ಜಿ, ಅಳಬ್ಯಾಡ್ರಿ ಅಳಬ್ಯಾಡ್ರಿ. ಈಗ ಒಬ್ಬ ಹೆತ್ತ ತಾಯಿಯನ್ನ ಮಗ ಈ ರೀತಿಯಾಗಿ ಹ್ಮ್, ಒಂದ್ ಕಣ್ಣೀರ್ ಹಾಕಿಸ್ತಾನಂದ್ರ ಇದು ಬಹಳ ವಿಷಾದನೀಯ ಅಜ್ಜಿ. ಮತ್ ನಿಮ್ ಗಂಡ ಕೂಡ ನಿಮ್ಗ್ ಸಪೋರ್ಟ್ ಮಾಡಂಗಿಲ್ಲ. ಹೆಚ್ಚು ಹೊಡ್ಯಾವ್ರಂದ್ರ ಯಾರ ಅಜ್ಜಿ ನಿಮ್ಗ?
ಗಂಡ ರೀ, ಮಗ ರೀ.
ಇಬ್ರು ಸೇರೆ ಹೊಡಿತಾರ ನಿಮಗ.
ಹಾ, ಇಬ್ರು ಸೆರೆ ಫುಲ್ ಸೆರೆ ಕುಡ್ದ್ ಬರ್ತಾರ್ರಿ. ನಮ್ನೆ ನಮ್ಮನ್ನೆಲ್ಲ ಗಾಂಡ್ತಾನ್ರವ.
ಹ್ಮ್
ಏನ್ ಸಿಕ್ಕದ ದಿನ ಸೆರೆ ಕುಡ್ದ್ ಬಂದ್ ನಮ್ಮ ಮಗಳ ನನ್ನ ಐತಿ ಹಿಡ್ದಾಡ್ ಸುಳ್ಯಾಕ ಹೊಟ್ಟಿಗೆ ಹಾಕಿ ಹಾಕ್ತಾಳು, ಮೇ ಮೇಲೆ ಅರಿವಿನ ಹಾಕಿ ಒಗಿತಾಳು.
ಹ್ಮ್
ಆಕಿನಾಕ ಇಟ್ಕೊಂಡ್ರ ಹೊರಗೆ ಹಾಕಿರ್ತಾರ. ಮಗಳನ್ನ ಮಗ ಬಿಡ್ಯಾಕ ಹೋಗಾನ್ರಿ, ಮೊಮ್ಮಗನು ಬಿಡ್ಯಾಕ ಹೋಗಾನ್ರಿ.
ದಿನಾಲು ಇದೇ ಕತೆ.
ಇದ ಕತಿನ ಕೇಳುದ್ರಿ ಅವ್ರನ್ನ, ಎಷ್ಟ್ ಕೇಳುದ್ರಿ.
ಆಜು ಬಾಜು ಅವ್ರು ಬಿಡ್ಸಾಕ್ ಹೊಂಟ್ರಂದ್ರ
ಅವ್ರನ್ನು ಬಿಡ್ಯಾಕ ಹೋಗಾರ್ರಿ, ಅವ್ರನ್ನು ಬಿಡ್ಯಾಕ ಹೋಗಾರ.
ಅಂತ ಇದು ಊರಾಗನ ಅವ್ರು ಒಂಥರ
ಮೀರ್ ನಿದ್ದಾರ ನೋಡ್ರಿ, ಊರಾಗ ಮೀರ್ ನಿದ್ದಾರ ಅವ್ರು.
ಮತ್ ಈ ರೀತಿಯಾಗಿ ಮಾಡಾಕತ್ರ ಅಜ್ಜಿ ನಿನ್ನ ಪರಿಸ್ಥಿತಿ ಹೆಂಗಿನ?
ನನ್ ಪರಿಸ್ಥಿತಿನ ಹಿಂಗ ನೋಡ್ರಿ, ಏನ್ ಮಾಡೋದಿನ್ನ ಹೇಳ್ರಿ ನನ್ಗೆ ಒಂದಿಟ್ಟ. ಏನ್ ನಮ್ನೆ ಮಾಡಾತಾರು.
ಹ್ಮ್.